ಎಲ್ಲರಿಗೂ ನಮಸ್ಕಾರ. ಸಖತ್ ಈಸಿಯಾಗಿ ಮ್ಯಾಚನ್ನು ವಿನ್ ಆಗಿದ್ದಾರೆ RCB women's ತಂಡ. ಒನ್ ಸೈಡೆಡ್ ಆಗಿ ಮ್ಯಾಚನ್ನು ಫಿನಿಶ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು ಡೆಲ್ಲಿ ಕ್ಯಾಪಿಟಲ್ಸ್ ವುಮೆನ್ಸ್ ವಿರುದ್ಧ. ಸೊ 2-2 ಜಯದೊಂದಿಗೆ ಫುಲ್ ಆನ್ ಕಾನ್ಫಿಡೆನ್ಸ್ನಲ್ಲಿ ಈ ಸೀಸನನ್ನು ಕೂಡ ಶುರು ಮಾಡಿದ್ದಾರೆ ಹೋದ ಸೀಸನ್ನ ಚಾಂಪಿಯನ್ಸ್ ಆದ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ. ಸೊ ಮ್ಯಾಚ್ನಲ್ಲಿ ಏನೇನಾಯಿತು ಅಂತ ಸಣ್ಣದಾಗಿ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸ್ಪೋರ್ಟ್ಸ್ ಅಪ್ಡೇಟನ್ನು ಪಡೆಯಿರಿ. ಬನ್ನಿ, ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಟಾಸ್ ವಿನ್ ಆದ RCB women's ತಂಡ ಬೌಲಿಂಗ್ ಆಯ್ಕೆ ಮಾಡ್ಕೊಳ್ಳುತ್ತೆ. ಸೊ ಅದಕ್ಕೆ ತಕ್ಕ ರೀತಿ ರೆಸ್ಪಾನ್ಸ್ ಕೂಡ ಬರುತ್ತೆ ರೇಣುಕಾ ಸಿಂಗ್ ಅವರಿಂದ. ಶಫಾಲಿ ವರ್ಮಾ ಅವರನ್ನ 0ಗೆ ಔಟ್ ಮಾಡ್ತಾರೆ ಮೊದಲ ಓವರ್ನಲ್ಲೇ ರೇಣುಕಾ ಸಿಂಗ್ ಅವರು. ಸೊ ಅದಾದ ಬಳಿಕ ಪಾರ್ಟ್ನರ್ಶಿಪ್ ಬರುತ್ತೆ ಜಮೀಮಾ ರೋಡ್ರಿಕ್ಸ್ ಮತ್ತು ಮ್ಯಾಗ್ಲೆನಿಂಗ್ ಅವರಿಂದ. ಸೊ ಒಳ್ಳೆ ಪಾರ್ಟ್ನರ್ಶಿಪ್ಪು. ಇದರಲ್ಲಿ ಜಮೀಮಾ ರೋಡ್ರಿಕ್ಸ್ ಅವರು ಅಗ್ರೆಸಿವ್ ಆಗಿ ಆಡ್ತಾರೆ ಅಂತಲೇ ಹೇಳ್ಬೋದು. ಸೊ 2 ಸಿಕ್ಸರ್ ಹಾಗೂ 4 ಬೌಂಡ್ರಿ ಸಹಿತ 34 ರನ್ಗಳ ಕ್ಯಾಮಿಯೋ ಆಡಿದ್ರು ಅಂತಲೇ ಹೇಳ್ಬೋದು. ಸೊ ಈ ಪಾರ್ಟ್ನರ್ಶಿಪ್ಪು ಡೇಂಜರಸ್ ಆಗ್ತಾಯಿತ್ತು. ಅದನ್ನು ಬ್ರೇಕ್ ಮಾಡಿದ್ದು ಜಾರ್ಜ ವಾರಮ್ ಅವರು. ಸೊ ಜಮೀಮಾ ರೋಡ್ರಿಕ್ಸ್ ಅವರನ್ನು ಔಟ್ ಮಾಡ್ತಾರೆ. ಅದಾದ ನೆಕ್ಸ್ಟ್ ಓವರೇ ಮೆಗ್ಲೆನಿಂಗ್ ಕೂಡ ಔಟ್ ಆಗ್ತಾರೆ. ಸ್ಟ್ರಗಲ್ ಮಾಡ್ತಾಯಿದ್ರು ಮೆಗ್ಲೆನಿಂಗ್ ಒಂದು ಕಡೆ. ಸೊ ಅದಾದ ಬಳಿಕ ಸುದರ್ಲ್ಯಾಂಡ್ ಅವರು ಒಂದು ಸಿಕ್ಸ್ ಹೊಡೆದು ಔಟ್ ಆಗ್ತಾರೆ 19 ರನ್ ಗಳಿಸಿ. ಸೊ ಮಾರಿಜನ್ ಕಪ್ ಕೂಡ ಜಾಸ್ತಿ ಬ್ಯಾಟಿಂಗ್ ಮಾಡೋದಕ್ಕೆ ಆಗೋದಿಲ್ಲ. ಏಕ್ತಾ ಬಿಸ್ಟ್ ಅವರಿಗೆ ಔಟ್ ಆಗ್ತಾರೆ ಅವರು. ಜಸ್ ಜೋನಸನ್ ಕೂಡ ಏಕ್ತಾ ಬಿಸ್ಟ್ ಅವರಿಗೆ ಔಟ್ ಆಗ್ತಾರೆ. ಅದಾದ ಬಳಿಕ ವಿಕೆಟ್ ಕೀಪರ್ ಆದ ಸಾರಾ ಬ್ರೈಸ್ ಅವರು 23 ರನ್ಗಳ ಕೊಡುಗೆ ನೀಡಿದರು. ಸೊ ಇದರೊಂದಿಗೆ ಕೇವಲ 141 ರನ್ ಗಳಿಸುವಷ್ಟರಲ್ಲೇ ಸಾಧ್ಯವಾಯಿತು ಡೆಲ್ಲಿ ಕ್ಯಾಪಿಟಲ್ಸ್ ವುಮೆನ್ಸ್ ತಂಡ. ಸೊ RCB ಪರ ರೇಣುಕಾ ಸಿಂಗ್ 4 ಓವರ್ 23 ರನ್ ನೀಡಿ 3 ವಿಕೆಟನ್ನು ಪಡಿತಾರೆ. ಅದನ್ನು ಬಿಟ್ಟರೆ ಜಾರ್ಜ ವಾರಿಯಂ 3 ವಿಕೆಟ್ ಪಡಿತಾರೆ 4 ಓವರ್ 25 ರನ್ ನೀಡಿ. ಕಿಮ್ ಗಾರ್ತ್ ಮತ್ತು ಏಕ್ತಾ ಬಿಸ್ಟ್ 2 ವಿಕೆಟನ್ನು ಪಡಿತಾರೆ. ಒಂದು ಕಲೆಕ್ಟಿವ್ ಪರ್ಫಾರ್ಮೆನ್ಸ್ ಬಂತು ಬೌಲಿಂಗ್ನಲ್ಲಿ. ಸೊ 142 ರನ್ಗಳ ಸಾಧಾರಣ ಮೊತ್ತವನ್ನು ಬೆನ್ನತ್ತಿದ RCB ತಂಡಕ್ಕೆ ಆರಂಭದಲ್ಲೇ ಆಲ್ಮೋಸ್ಟ್ ಗೆಲುವು ಸಿಕ್ತು ಅಂತಲೇ ಹೇಳ್ಬೋದು. ಸೊ 107 ರನ್ಸ್ ಪಾರ್ಟ್ನರ್ಶಿಪ್ ಬರುತ್ತೆ ಸ್ಮೃತಿ ಮಂಧಾನ ಮತ್ತು ಡೆನಿಯಲ್ ವೈಟ್ ಅವರಿಂದ. ಸೊ ಇಬ್ಬರು ಕೂಡ ಸ್ಟಾರ್ಟಿಂಗಲ್ಲಿ ನೋಡ್ಕೊಂಡು ಆಮೇಲೆ ಅಗ್ರೆಸಿವ್ ಆಗಿ ಆಡ್ತಾರೆ. ಸ್ಮೃತಿ ಮಂಧಾನ ಅಗ್ರೆಸಿವ್ ಪ್ಲೇ ಮಾಡ್ತಾಯಿದ್ರೆ ಡೆನಿ ವೈಟ್ ಕೂಡ ಸ್ಟ್ರೋಕ್ ಪ್ಲೇಸ್ ಮಾಡ್ತಾಯಿದ್ರು. ಸೊ ಸ್ಮೃತಿ ಮಂಧಾನ ಅರ್ಧಶತಕ ಪೂರ್ಣಗೊಳಿಸಿದ ಮೇಲೆ ಇನ್ನೂ ಕೂಡ ವೈಲೆಂಟಾಗಿ ಆಡ್ತಾರೆ ಅಂತಲೇ ಹೇಳ್ಬೋದು. ಸೊ ಅದಾದ ಬಳಿಕ ವ್ಯಾಟ್ ಹಾಡ್ಜ್ ಅವರು ಔಟ್ ಆಗ್ತಾರೆ. 107ಕ್ಕೆ ಮೊದಲ ವಿಕೆಟ್ ಬೀಳುತ್ತೆ RCB ತಂಡದ್ದು. ಸೊ ಅದಾದ ಬಳಿಕ ಸ್ಮೃತಿ ಮಂಧಾನ ತಮ್ಮ ಆಟವನ್ನು ಮತ್ತೊಮ್ಮೆ ಮುಂದುವರಿಸ್ತಾರೆ ಅಂತಲೇ ಹೇಳ್ಬೋದು. 81 ರನ್ಗಳ ಭರ್ಜರಿ ಮೊತ್ತವನ್ನು ಕಲೆ ಹಾಕಿ ಕೊನೆಯ ಟೈಮಿನಲ್ಲಿ ಔಟ್ ಆಗ್ತಾರೆ. ಮ್ಯಾಚ್ ಫಿನಿಶ್ ಆಗೋಕೆ ಏನೇನೋ ಹತ್ರನೇನೋ ಬೇಕಿದ್ದಾಗ ಔಟ್ ಆಗ್ತಾರೆ ಸ್ಮೃತಿ ಮಂಧಾನ ಅವರು. 10 ಬೌಂಡ್ರಿ ಹಾಗೂ 3 ಸಿಕ್ಸರ್ ಸಹಿತ ಭರ್ಜರಿ 81 ರನ್ಗಳನ್ನು ಗಳಿಸ್ತಾರೆ. ಕೊನೆಗೆ ರಿಚಾ ಘೋಷ್ ಮತ್ತು ಎಲಿಸ್ ಪೆರ್ರಿ ಮ್ಯಾಚನ್ನು ಸಲೀಸಾಗಿ ಮುಗಿಸ್ತಾರೆ. ಸೊ ಇದರೊಂದಿಗೆ RCB 2-2 ಪಂದ್ಯವನ್ನು ವಿನ್ನಾಗಿ ಈ ಬಾರಿಯ ಟೇಬಲ್ ಟಾಪರ್ಸ್ ಆಗಿ ಕೂರ್ತಾರೆ. ಸೊ ಲಾಸ್ಟ್ ಸೀಸನ್ನ ಚಾಂಪಿಯನ್ ಆಗಿದೆ RCB. ಈ ಬಾರಿ ಕೂಡ ಸಖತ್ತಾಗಿ ಕ್ಯಾಂಪೇನನ್ನು ಸ್ಟಾರ್ಟ್ ಮಾಡಿದ್ದಾರೆ. ಸೊ ಒಂದೊಳ್ಳೆ ಸ್ಟಾರ್ಟ್ ಸಿಕ್ಕಿದೆ ಈ ಸೀಸನ್ನಲ್ಲೂ ಕೂಡ. ಸೊ ಹೋದ ವರ್ಷದ ಲೆಗಸಿಯನ್ನು ಈ ವರ್ಷವೂ ಕೂಡ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅಂತಲೇ ಹೇಳ್ಬೋದು RCB ತಂಡ. ಸೊ ಇದೇ ರೀತಿ ಮುಂದಿನ ಪಂದ್ಯಗಳಲ್ಲೂ ಕೂಡ ಪರ್ಫಾರ್ಮೆನ್ಸ್ ಬರಲಿ ಅಂತ ನಾವು ಆಶಿಸೋಣ. ಇದಾಗಿತ್ತು ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ SPORTS IN KANNADA. Thank.